2026 ತುಲಾ ರಾಶಿಯವರಿಗೆ ಸಮತೋಲನ, ವೃದ್ಧಿ ಮತ್ತು ಸಾಧನೆಯ ವರ್ಷವಾಗಲಿದೆ. ಈ ವರ್ಷವು ವ್ಯಕ್ತಿಗತ ಮತ್ತು ವೃತ್ತಿಪರ ಜೀವನದಲ್ಲಿ ಸಮನ್ವಯ ಮತ್ತು ಸ್ಥಿರತೆಯನ್ನು ನೀಡುತ್ತದೆ. ಉದ್ಯೋಗ ಮತ್ತು ವೃತ್ತಿ. ಉದ್ಯೋಗದಲ್ಲಿ ಪ್ರಗತಿ. ವೃತ್ತಿಯಲ್ಲಿ ಹೊಸ ಜವಾಬ್ದಾರಿಗಳು ಮತ್ತು ಉತ್ತೇಜನಗಳು ಬರುತ್ತವೆ. ಒಟ್ಟಾರೆ ಬೆಳವಣಿಗೆ ಸಾಧ್ಯತೆ ಉಂಟು. ನೂತನ ಅವಕಾಶಗಳು. ಸಹಕಾರ, ತಂಡಕಾರ್ಯ ಮತ್ತು ಸಂವಹನ ಕೌಶಲಗಳು ಉತ್ತಮ ಫಲ ಕೊಡುತ್ತವೆ. 2026ರ ಎರಡನೇ ಭಾಗದಲ್ಲಿ ವೃತ್ತಿಗೆ ಬಲವಾಗಿ ಬೆಂಬಲ ಸಿಗುತ್ತದೆ. ಮೊದಲ ಭಾಗದಲ್ಲಿ ಕಠಿಣ ಪರಿಶ್ರಮ ಬೇಕಾಗಬಹುದು, ಆದರೆ ಧೈರ್ಯ ಮತ್ತು ಸಹನೆ ಫಲ ಕೊಡಲಿದೆ. ಹಣಕಾಸು ಮತ್ತು ಸಂಪತ್ತು. ಸ್ಥಿರ ಆರ್ಥಿಕ ಸ್ಥಿತಿ. ಹೆಚ್ಚಿತ ಆದಾಯ ದೊರಕಬಹುದು ಮತ್ತು ಹಳೆಯ ಬಾಕಿಯ ತೆರವು ಸಾಧ್ಯ. ಹೂಡಿಕೆ ಮತ್ತು ಲಾಭ. ಮೊದಲಾರ್ಧದಲ್ಲಿ ಬಜೆಟ್ ನಿರ್ವಹಣೆ ಮುಖ್ಯ. ಎರಡನೇ ಭಾಗದಲ್ಲಿ ಹೂಡಿಕೆಗಳು ಉತ್ತಮ ಫಲ ನೀಡಬಹುದು, ವಿಶೇಷವಾಗಿ ರಿಯಲ್ ಎಸ್ಟೇಟ್ ಮತ್ತು ದೀರ್ಘಾವಧಿ ಯೋಜನೆಗಳಲ್ಲಿ. ಅಸಮರ್ಥಿತ ಖರ್ಚು ಮತ್ತು ಕಿರಾಯಗೆ ಮುನ್ನ ಯೋಚಿಸಿ. ಪ್ರೀತಿ ಮತ್ತು ಸಂಬಂಧಗಳು. ಸಮಯಕ್ಕೆ ತಕ್ಕ ಸಮನ್ವಯ. ಖಾಸಗಿ ಸಂಬಂಧಗಳಲ್ಲಿ ಶಾಂತಿ ಮತ್ತು ಬದಲಾಗುವ ಸಂವಹನ ನಿಮಗೆ ಬೆಂಬಲ ನೀಡುತ್ತದೆ. ದಾಂಪತ್ಯದಲ್ಲಿ ಗರ್ವಭದ್ರತೆ. ಸಂಬಂಧಗಳ ಮೇಲೆ ಏಕಾಗ್ರತೆ ಕಳೆದುಕೊಳ್ಳದಂತೆ ಗಮನವಿರಲಿ. ಬಾಹ್ಯ ಉದ್ರಿಕ್ತತೆ ಸಮಯಕ್ಕೆ ಸಮಸ್ಯೆಯಾಗಬಹುದು. ಆರೋಗ್ಯ ಮತ್ತು ಸುವೇಲ್ನೆ. ಜೊತೆಗೆ ಆರೋಗ್ಯವನ್ನು ನಿರ್ವಹಣೆ. ಒಟ್ಟಾರೆ ಆರೋಗ್ಯ ಸ್ಥಿರವಾಗಿರುತ್ತದೆ, ಆದರೆ ಒತ್ತಡದಿಂದಾಗುವ ಥಕಾವಟ್ ಮತ್ತು ಮನೋಸ್ಥಿತಿ ಕಡೆಗೆ ನಮ್ಮ ಗಮನ ಬೇಕಾಗಿದೆ. ಮಲ್ಟಿಟಾಸ್ಕಿಂಗ್ ಒತ್ತಡದಿಂದ ಕೆಲವೊಮ್ಮೆ ತಲೆಗೆ ಸರಿ.